ಬಿಗ್ ಬಾಸ್ ಅಲ್ಲಿ ಚೈತ್ರ ಅವರು ಒಂದು ಸಾಧನೆ ಮಾಡಿದ್ದಾರೆ. ಎಲ್ಲ ವಿಚಾರಕ್ಕೂ ಜೋರು ಧ್ವನಿಯಲ್ಲಿ ಮಾತಾಡ್ತಾ ಜಗಳ ಮಾಡ್ತಾನೆ ಇದ್ದಾರೆ.
ಏನ್ ಮೋಸ ಗುರು ಇವ್ರದು.
ಹ್ಯಾಟ್ರಿಕ್ ಅನ್ನೇ ಬಾರಿಸಿದ್ದಾರೆ ಕಳಪೆ ಪಡ್ಕೊಳ್ಳೋದ್ರಲ್ಲಿ.
ನಂಗೆ ಗೊತ್ತು ನೀವು ಯಾಕೆ ಈ ರೀತಿ ಟಾರ್ಗೆಟ್ ಮಾಡೇ ಕಳಪೆ ಕೊಡ್ತಾ ಇದ್ದೀರಿ ಅಂತ.
ಅಕ್ಕ ಉತ್ತರ ಕೊಡ್ಲೇಬೇಡ ಅಕ್ಕ.
ನಂಗೆ ನಿಮ್ಮ ಉತ್ತರ ಬೇಡ, ದಯವಿಟ್ಟು ಕೂತ್ಕೊಳ್ಳಿ.
ಸತತ ಮೂರು ವಾರಗಳಿಂದ ಕಳಪೆ ಪ್ರದರ್ಶನ ಕೊಟ್ಟು ಕಳಪೆ ಪಟ್ಟ ತಗೊಂಡು ಜೈಲಿಗೆ ಹೋಗ್ತಾ ಇದ್ದಾರೆ.
ಕರೆಕ್ಟ್ ಆಗಿ ನಿಯತ್ತಾಗಿ ಮಾಡ್ಬೇಕಾಕೈತ್ರಿ ಉಸ್ತುವಾರಿ.
ಮೂರು ಬಾರಿ ಕಳಪೆ ಕೊಡ್ತಾರೆ ಸರ್, ಮೂರು ಬಾರಿ ಉಸ್ತುವಾರಿದೇ ಕಾರಣ ಕೊಡ್ತಾರೆ. ಒಳಗಡೆ ಎಷ್ಟು ಕುಗ್ಸುತ್ತೆ ಅಂತ ನಮಗ್ ಮಾತ್ರ ಗೊತ್ತಿರುತ್ತೆ.
ಇವರು ಉಸ್ತುವಾರಿ ಮಾಡಿರೋ ಎಲ್ಲ ಆಟಗಳಲ್ಲೂ ಕೂಡ ಜಗಳಗಳೇ ಹೆಚ್ಚಾಗ್ತಾ ಇದೆ.
ಹೋಗ್ತಾ ಇದ್ರೆ
ಇವರು ಇದೇ ರೀತಿ ಆಟ ಆಡ್ತಾ ಇದ್ರೆ, ಇದೇ ರೀತಿ ಕಳಪೆ ತಗೊಳ್ತಾ ಇದ್ರೆ ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡೋದು ತುಂಬಾನೇ ಕಷ್ಟ, ಉಳ್ಕೊಳ್ಳೋದು ತುಂಬಾನೇ ಕಷ್ಟ ಅಂತ ಅನ್ಸುತ್ತೆ.
ಐವತ್ತು ಚಾನ್ಸ್ ಆಯ್ತು, ಒಂದು ಬಾಲ್ ತಳ್ಳಿಲ್ಲ.
ಸ್ವತಃ ಸುದೀಪ್ ಸರ್ ಹೇಳಿದ್ದಾರೆ ಕೂಡ, ನೀವು ಎಲ್ಲಾ ವಿಚಾರದಲ್ಲೂ ಇಷ್ಟು ಜೋರು ಧ್ವನಿಯಲ್ಲಿ ಮಾತಾಡೋ ಅವಶ್ಯಕತೆ ಇಲ್ಲ.
ಮಾತಿನ ಮಿತಿಗಳು ಮೀರ್ತಾ ಹೋಗ್ತಾ ಇದೆ.
Guarantee guarantee guarantee, ಇದು Guarantee News. ನಾನು ಧನುಶ್ರೀ. ಬಿಗ್ ಬಾಸ್ ಅಲ್ಲಿ ಚೈತ್ರ ಅವರು ಒಂದು ಸಾಧನೆನೆ ಮಾಡಿದ್ದಾರೆ. ಏನು ಅಂತ ಅನ್ಕೋತಾ ಇದ್ದೀರಾ? ಹ್ಯಾಟ್ರಿಕ್ ಅನ್ನೇ ಬಾರಿಸಿದ್ದಾರೆ. ಯಾವ್ದ್ರಲ್ಲಿ ಅನ್ಕೋತಾ ಇದ್ದೀರಾ? ಬೇರೆ ಯಾವ್ದ್ರಲ್ಲೂ ಅಲ್ಲ, ಕಳಪೆ ಪಡ್ಕೊಳ್ಳೋದ್ರಲ್ಲಿ. ಹೌದು, chaitra kundapura ಅವರು ಬಿಗ್ ಬಾಸ್ ಮನೆಯಲ್ಲಿ ಸತತ ಮೂರು ವಾರಗಳಿಂದ ಕಳಪೆ ಪ್ರದರ್ಶನ ಕೊಟ್ಟು ಕಳಪೆ ಪಟ್ಟ ತಗೊಂಡು ಜೈಲಿಗೆ ಹೋಗ್ತಾ ಇದ್ದಾರೆ. ಇನ್ನು ಇದನ್ನ ನೋಡಿದ ಪ್ರೇಕ್ಷಕರು ಕೂಡ ಇವರು ಆಚೆ ಇದ್ರೇನು ಜೈಲೇ ಗತಿ, ಬಿಗ್ ಬಾಸ್ ಮನೆ ಒಳಗೂ ಇದ್ರು ಜೈಲೇ ಗತಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಚೈತ್ರ ಅವರು ಯಾರು ಅಂತ ಎಲ್ರಿಗೂ ಗೊತ್ತೇ ಇದೆ. ಅವರು ಹಿಂದೂ ಪರ ಭಾಷಣಕಾರರಾಗಿದ್ದು ಒಂದು ಪ್ರಕರಣದಲ್ಲಿ ಜೈಲಿಗೆ ಕೂಡ ಹೋಗಿ ಬಂದಿದ್ರು. ಇದಾದ್ಮೇಲೆ ಇವರು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ವ್ಯಕ್ತಿತ್ವ ಏನು, ತಾವು ಏನು, ಹೇಗೆ ಅನ್ನೋದನ್ನ ಕರ್ನಾಟಕದವರಿಗೆ, ಕರ್ನಾಟಕದ ಜನತೆಗೆ ತಿಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಆದ್ರೆ ಇಲ್ಲೂ ಕೂಡ ಅವರಿಗೆ ಇದರಿಂದ ಒಳ್ಳೇದಾಗಿದೆ ಅಂತ ಅನ್ನಿಸ್ತಾ ಇಲ್ಲ. ಯಾಕೆ ಅಂದ್ರೆ ಇಲ್ಲೂ ಕೂಡ ಅವ್ರ ಮೇಲಿನ ಅಭಿಪ್ರಾಯ ಜನರಲ್ಲಿ ಬದಲಾಗಿದೆ, ಅವ್ರ ಮೇಲೆ ಒಳ್ಳೆ ಅಭಿಪ್ರಾಯ ಬರ್ತಾ ಇದೆ ಅಂತ ಹೇಳೋಕೆ ಆಗ್ತಾ ಇಲ್ಲ. ಇದಕ್ಕೆ ಕಾರಣ ಸ್ವತಃ ಚೈತ್ರ ಅವರೇ ಆಗಿದ್ದಾರೆ. ಅವರು ಬಿಗ್ ಬಾಸ್ ಮನೆಯಲ್ಲಿ ಇರೋ ರೀತಿ, ಆಡೋ ಆಟ, ಮಾತಾಡೋ ರೀತಿ, ಇದೆಲ್ಲದ್ರಿಂದ ಅವ್ರ ಮೇಲಿನ ಅಭಿಪ್ರಾಯ ಇನ್ನೂ ಹಾಳಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಇನ್ನು chaitra kundapura ಅವರು ಬಿಗ್ ಬಾಸ್ ಮನೆಯಲ್ಲಿ ಏನೇ ಆದ್ರೂ ತಮ್ಮ ಮಾತಿಂದಾನೇ ಸರಿ ಮಾಡ್ಕೋತೀನಿ, ತಮ್ಮ ಮಾತಿಂದಾನೇ ಆಟ ಆಡ್ತೀನಿ, ತಮ್ಮ ಮಾತಿಂದಾನೇ ಗೆಲ್ತೀನಿ ಅಂತ ಅನ್ಕೊಂಡು ಎಲ್ಲ ವಿಚಾರಕ್ಕೂ ಜೋರು ಧ್ವನಿಯಲ್ಲಿ ಮಾತಾಡ್ತಾ ಜಗಳ ಮಾಡ್ತಾನೆ ಇದ್ದಾರೆ. ಇದು ಪ್ರೇಕ್ಷಕರಿಗೂ ಹಾಗೆ ಬಿಗ್ ಬಾಸ್ ಮನೆ ಒಳಗೆ ಇರುವ ಸದಸ್ಯರಿಗೂ ಕೂಡ ಒಂದ್ ರೀತಿಯಲ್ಲಿ ಅವರ ಧ್ವನಿ ಅಂದ್ರೆ ಕಿರಿಕಿರಿ ಉಂಟಾಗೋ ತರ ಆಗ್ತಾ ಇದೆ. ಸ್ವತಃ ಸುದೀಪ್ ಸರ್ ಹೇಳಿದ್ದಾರೆ ಕೂಡ, ನೀವು ಎಲ್ಲಾ ವಿಚಾರದಲ್ಲೂ ಇಷ್ಟು ಜೋರು ಧ್ವನಿಯಲ್ಲಿ ಮಾತಾಡೋ ಅವಶ್ಯಕತೆ ಇಲ್ಲ, ಅನಾವಶ್ಯಕವಾಗಿ ನೀವು ಜಗಳ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಹೇಳಿದ್ರು ಕೂಡ ಅವರು ಅದನ್ನ ಲೆಕ್ಕಕ್ಕೆ ತಗೊಳ್ದೆ ಮತ್ತೆ ಅದನ್ನೇ ಮುಂದುವರಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಇವರ ಆಟಕ್ಕೆ ವಿಚಾರ ಬಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇವರು ಅಷ್ಟಾಗಿ ಆಟ ಆಡ್ತಿಲ್ಲ. ಇನ್ನು ಆಟ ಆಡಿರೋ ಟಾಸ್ಕ್ಗಳಲ್ಲೂ ಕೂಡ ತಂಡಕ್ಕೆ ಗೆಲುವು ತಂದ್ಕೊಟ್ಟಿರೋದು ತುಂಬಾನೇ ಕಡಿಮೆ. ಹೆಚ್ಚಾಗಿ ಆಟಕ್ಕೆ ಉಸ್ತುವಾರಿಯಾಗೆ ಮಾಡ್ತಾರೆ. ಇನ್ನು ಉಸ್ತುವಾರಿ ಆದ್ರೂ ಕರೆಕ್ಟಾಗಿ ಮಾಡ್ತಾರೆ ಅಂತ ನೋಡೋದಾದ್ರೆ ಅದು ಇಲ್ಲ. ಇವರು ಉಸ್ತುವಾರಿ ಮಾಡಿರೋ ಎಲ್ಲ ಆಟಗಳಲ್ಲೂ ಕೂಡ ಜಗಳಗಳೇ ಹೆಚ್ಚಾಗ್ತಾ ಇದೆ. ಇನ್ನು ಕಳೆದ ವಾರ ಇವರ ಆಟಕ್ಕೆ, ಇವರ ವ್ಯಕ್ತಿತ್ವಕ್ಕೆ ಕಳಪೆ ಅಂತ ಕೊಟ್ರೆ, ಇನ್ನು ಈ ವಾರದ ಟಾಸ್ಕ್ಗಳಲ್ಲಿ ಅವರು ಎರಡು ಟಾಸ್ಕ್ಗೆ ಉಸ್ತುವಾರಿಯನ್ನ ಮಾಡಿದ್ರು. ಉಸ್ತುವಾರಿಯ ಕೆಲಸ ಎದುರಾಳಿ ತಂಡದ ಆಟ ನೋಡಿ ಆ ತಂಡದವರ ಸರಿ ತಪ್ಪು ತಿಳಿಸಿ ಅದಕ್ಕೆ ನಿರ್ಧಾರ ಕೊಡೋದಾಗಿತ್ತು. ಆದ್ರೆ ಚೈತ್ರ ಅವರು ತಮ್ಮ ತಂಡಕ್ಕೆ ಸಹಾಯ ಆಗೋ ರೀತಿ ತಮ್ಮ ತಂಡಕ್ಕೆ ಫೇವರಿಸಮ್ ಮಾಡ್ತಾ ಎದುರಾಳಿ ತಂಡಕ್ಕೆ ಮೋಸದ ಆಟ ಆಡಿ ಸುಮ್ನೆ ಸುಮ್ನೆ ಫೌಲ್ ಕೊಟ್ಟು ಆ ಆಟದಲ್ಲಿ ಆ ತಂಡ ಸೋಲೋ ರೀತಿ ಮಾಡಿದ್ರು. ಸೊ ಹೀಗಾಗಿ ಅವರು ಉಸ್ತುವಾರಿಯನ್ನು ಕೂಡ ಸರಿಯಾಗಿ ಮಾಡಿಲ್ಲ ಅಂತ ಎದುರಾಳಿ ತಂಡದವರ ಅಭಿಪ್ರಾಯ ಕೂಡ ಆಗಿತ್ತು. ಹಾಗಾಗಿ ಈ ವಾರ ಎದುರಾಳಿ ತಂಡದ ಎಲ್ಲ ಸದಸ್ಯರು, ಎಲ್ಲ ಐದು ಸದಸ್ಯರು ಕೂಡ ಚೈತ್ರ ಅವರಿಗೆ ಕಳಪೆ ಪಟ್ಟವನ್ನ ಕೊಟ್ಟಿದ್ರು. ಹಾಗಾಗಿ ಈ ವಾರ ಚೈತ್ರ ಅವರು ಕಳಪೆ ಪಡ್ಕೊಂಡು ಜೈಲಿಗೆ ಹೋಗೋ ರೀತಿ ಆಯ್ತು. ಇನ್ನು ಈ ರೀತಿಯಲ್ಲಿ ಗುಂಪಾಗಿ ಕಳಪೆ ಕೊಡಬಾರ್ದು, ಮಾತಾಡ್ಕೊಂಡು ಕಳಪೆ ಕೊಡಬಾರ್ದು ಅನ್ನೋದು ಬಿಗ್ ಬಾಸ್ ಮನೆಯಲ್ಲಿರೋ ಒಂದು ನಿಯಮ ಅಂತಾನು ಹೇಳ್ಬೋದು. ಆದ್ರೆ ಸ್ಪರ್ಧಿಗಳೆಲ್ಲರೂ ಚೈತ್ರ ಅವರಿಂದ ಆಗಿರೋ ಬೇಜಾರಿಂದ, ಚೈತ್ರ ಅವರಿಂದ ಅವರು ಆಟ ಸೋತಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಲು ನಾಮಿನೇಟ್ ಆಗಿರುವ ಕಾರಣದಿಂದ ಅವರು ಬೇಜಾರಾಗಿ ಚೈತ್ರ ಅವರಿಗೆ ತಂಡದ ಎಲ್ಲಾ ಸದಸ್ಯರು ಕಳಪೆ ಕೊಟ್ಟಿದ್ದಾರೆ. ಇನ್ನು ಇದನ್ನ ಸುದೀಪ್ ಅವರು ಇನ್ನು ಇದ್ರ ಬಗ್ಗೆ ಕ್ಲಾಸ್ ತಗೋತಾರೆ ಅಂತ ಕೂಡ ಜನರ ಅಭಿಪ್ರಾಯ ಆಗಿತ್ತು. ಆದ್ರೆ ಈಗ ಬಂದಿರೋ ಪ್ರೋಮೋ ಪ್ರಕಾರ ಸುದೀಪ್ ಅವರು ಇವರಿಗಲ್ಲ, ಚೈತ್ರ ಅವರಿಗೆ ಕ್ಲಾಸ್ ಅನ್ನ ತಗೋತಾ ಇದ್ದಾರೆ. ಸ್ವತಃ ಸುದೀಪ್ ಸರೇ ಹೇಳೋ ರೀತಿ ಉಸ್ತುವಾರಿಯನ್ನ ಚೈತ್ರ ಸರಿಯಾಗಿ ಮಾಡಿಲ್ಲ, ಪಕ್ಷಪಾತ ಮಾಡಿ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಇದೆ. ಈ ಎಲ್ಲಾ ಕಾರಣದಿಂದ ಚೈತ್ರ ಅವರು ಕಳೆದ ಮೂರು ವಾರಗಳಿಂದಲೂ ಕಳಪೆ ಪ್ರದರ್ಶನ ತಗೊಂಡು ಜೈಲಿಗೆ ಹೋಗಿದ್ರು. ಇದಕ್ಕೂ ಮೊದಲು ಕೂಡ ಒಂದ್ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಜೈಲಿಗೆ ಹೋಗಿದ್ರು. ಟೋಟಲ್ ಆಗಿ ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ನಾಲ್ಕು ಬಾರಿ ಜೈಲಿಗೆ ಹೋಗಿದ್ದಾರೆ. ಬಿಗ್ ಬಾಸ್ ಶುರುವಾಗಿ ಹನ್ನೆರಡು ವಾರಗಳಲ್ಲಿ ಚೈತ್ರ ಅವರೇ ನಾಲ್ಕು ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಕಳಪೆ ತಗೊಂಡು ಜೈಲಿಗೆ ಹೋಗಿದ್ದಾರೆ. ಇದು ಒಂದ್ ರೀತಿಯಲ್ಲಿ ಇಷ್ಟು ಬಿಗ್ ಬಾಸ್ಗಳಲ್ಲಿ ಯಾರು ಒಂದು ಸೀಸನ್ ಅಲ್ಲೇ ಇಷ್ಟು ಬಾರಿ ಕಳಪೆ ಹೋಗಿಲ್ಲ ಅಂತಾನೆ ಹೇಳ್ಬೋದು. ಈ ವಿಚಾರದಲ್ಲಿ ಅವರು ಒಂದು ಸಾಧನೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಈ ವಾರ ಚೈತ್ರ ಅವರು ನಾಮಿನೇಟ್ ಆಗಿಲ್ಲ, ಹಾಗಾಗಿ ಈ ವಾರ ಕೂಡ ಉಳ್ಕೊಳ್ಳೋ ಸಾಧ್ಯತೆ ಇದೆ. ಆದ್ರೆ ಮುಂದಿನ ವಾರಗಳಲ್ಲಿ ಇವರು ಇದೇ ರೀತಿ ಆಟ ಆಡ್ತಾ ಇದ್ರೆ, ಇದೇ ರೀತಿ ಕಳಪೆ ತಗೊಂತಾ ಇದ್ರೆ ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡೋದು ತುಂಬಾನೇ ಕಷ್ಟ, ಉಳ್ಕೊಳ್ಳೋದು ತುಂಬಾನೇ ಕಷ್ಟ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಅವ್ರು ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಮುಂದಿನ ದಿನಗಳಲ್ಲಾದ್ರೂ ಉತ್ತಮ ಪ್ರದರ್ಶನ ಕೊಟ್ಟು ಒಂದ್ ಬಾರಿ ಆದ್ರೂ ಉತ್ತಮ ತಗೊಳ್ಬೇಕು, ಇನ್ ಮುಂದೆ ಕಳಪೆ ಹೋಗದೆ ಇರೋ ರೀತಿ ಆಟ ಆಡ್ಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.